ಇದಕ್ಕೆ ಮುಂಚೆ ಟಮಾಟ ಇತ್ತು, ಟಮಾಟ ಮುಗೀತು, ಇದು ಹಾಕ್ಕೊಂಡು ಹಿರಿಕೆ ಇತ್ತು, ತುಪ್ಪದ ಹಿರಿಕೆ ಇತ್ತು.
ಹ್ಞೂ ಹ್ಞೂ
ಒಂದು
ಒಂದಾಗನ ಒಂದು ಮಾಡ್ತಾ ಇರ್ತೀರಿ ಮೇಡಮ್. ಅದರಲ್ಲಿ ಇಂಟರ್ಕ್ರಾಫ್ಟಿಂಗ್ ಮಾಡ್ತೀರಿ.
ಎಲ್ಲೂ ಭೂಮಿ ಮಾತ್ರ ಎಲ್ಲೂ ಖಾಲಿ ಬಿಟ್ಟಿಲ್ಲ ಸರ್ ನಾವು.
ಹ್ಞೂ ಹ್ಞೂ
ಪ್ರತಿ ಸಲ ಈಗ ಇದು ಎಲ್ಲ ಕಡೆ ಇದು ಎಳ್ಳು ಹಾಕ್ಕೊಂಡಿವಿ, ಕಾರಳು ಹಾಕ್ಕೊಂಡಿವಿ, ಮಟ್ಕಿ, ಅಲಸಂದಿ, ಹುಲುಲಿ, ಅಗಸಿ, ಇದೇನು ಎಲ್ಲ ಪ್ಲಾಂಟೇಶನ್ ಮಾಡೀವಿ, ಅದ್ರ ಮಧ್ಯೆ ಎಲ್ಲ ಬೆಳೆ ತಗೊಂಡಿವಿ ಸರ್ ನಾವು.
ಹಾಂ ರೀ.
ಸರ್ ನಾನು ಒಂದಿಷ್ಟು ಮಾರ್ಕೆಟಿಂಗ ಬೆಂಗ್ಳೂರ್ಗೂ ಕಳಿಸ್ದೆ ನಡು, ಆಮೇಲೆ ಇಲ್ಲೇ ಹುಮ್ನಾಬಾದು, ಹೈದ್ರಾಬಾದು, ಆಮೇಲೆ ಗುಲ್ಬರ್ಗದಾಗ APMC, ಆಮೇಲೆ ನಮ್ಮ ಏರಿಯಾದಾಗೂ ಕೊಡ್ತೀನಿ ರೀ.
ಓಕೆ. ಹಾಂ ರೀ ಮೇಡಮ್. ಹಾಂ ರೀ ಮೇಡಮ್. ಹಾಂ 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 ರೀ.
ಆಮೇಲೆ ಡೈರೆಕ್ಟ್ ತೋಟಕ್ಕೆ ಬಂದು ತೊಗೊಂಡು ಹೋಗ್ತಾರೆ.
ಇಲ್ಲಿಗೆ ಬಂದು ತೊಗೊಂಡು.
ಹಾಂ,
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಮಹಿಳಾ ಕೃಷಿಕರನ್ನ ಭೇಟಿಯಾಗಕ್ಕೆ ಬಂದಿದ್ದೀವಿ. ನಮಸ್ಕಾರ ಅಕ್ಕಾರೆ.
ನಮಸ್ಕಾರ ಸರ್.
ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ.
ನನ್ನ ಹೆಸರು ಸುಜಾತ ಶರಣಬಸಪ್ಪ ಪಾಟೀಲ್ ಅಂತ. ನಾನು ಕಮಲಾಪುರದ ಶಂಕರ್ ಶೆಟ್ಟಿ ಪಾಟೀಲ್ ಅವರ ಸೊಸೆ, ಜಗದೀಶ್ ಪಾಟೀಲ್ ಅವ್ರ ಸೊಸೆ.
ಹಾಂ, ಈ ಯಾವ ಏರಿಯಾದಲ್ಲಿ ಬರುತ್ತೆ ಹೇಳ್ರಿ, ಅಡ್ರೆಸ್ ಹೇಳ್ರಿ.
ಇದು ಕಮಲಾಪುರ ತಾಲೂಕು, ಕಮಲಾಪುರನಾಗೆ ಬರ್ತದೆ ಸರ್ ಇದು.
ಹಾಂ ರೀ, ಕಲಬುರಗಿ ಜಿಲ್ಲೆ.
ಹ್ಞೂ, ಕಲಬುರ್ಗ ಜಿಲ್ಲೆ.
ಹಾಂ, ಎಷ್ಟು ಎಕರೆ ಹೊಲ ಆದ್ರಿ ಮೇಡಮ್ ನಿಮ್ಮದು?
ನಮ್ಗೆ ಟೋಟಲ 40 ಇದೆ ಸರ್. ಹ್ಞೂ
40 ಎಕರೆ. 40 ಎಕರೆ ಹೊಲದಲ್ಲಿ ಎಷ್ಟು ತೋಟಗಾರಿಕೆ ಮಾಡಿರಿ ಮತ್ತು ಏನೇನು ಬೆಳೆ ಬೆಳಿತೀರಿ?
ಸರ್, 11 ಎಕರೆ ತೋಟಗಾರಿಕೆ ಮಾಡ್ಕೊಂಡೀವಿ. ಇನ್ನು ಉಳ್ದಿದ್ದೆಲ್ಲ ತೊಗರಿ, ಜೋಳ, ಗೋಧಿ, ಸೋಯಾಬೀನು, ಮತ್ತು ಇದು ರೀ ಜವಿ ಗೋಧಿ, ಬನ್ಸಿ ಗೋಧಿ, ಆಮೇಲೆ ಶೀತ್ನಿ ಜೋಳನೂ ಮಾಡ್ತೀವಿ ರೀ.
ಹಾಂ ಹಾಂ ರೀ, ಜೋಳ. ಹಾಂ, ಒಟ್ಟಿನಲ್ಲಿ ಎಲ್ಲ ಥರದ ಕಾಳು ಕಡಿನೂ ಬೆಳಿತೀರಿ ಮೇಡಮ್.
ಹ್ಞೂ ಹಾಂ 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 ಸಮಗ್ರ ಕೃಷಿ ಅಂದ್ರೂ
ಹಾಂ ಹಾಂ. ಈಗ ಇಲ್ಲಿ ಏನೇನು ಇದಾವೆ ಮೇಡಮ್?
ಇಲ್ಲಿ ಇವಾಗ ಇದರಲ್ಲಿ 2 ಎಕರೆ ಮಾವಿನ ಹಣ್ಣು ಅದ ರೀ
ಹಾಂ, ಈ ಪ್ಲಾಟಲ್ಲಿ. ಹಾಂ, ಮಾವಿನ ಹಣ್ಣಾಗ ಯಾವ್ಯಾವ ವೆರೈಟಿ ಇದಾವೆ ರೀ ಮೇಡಮ್?
ಸರ್. ಒಟ್ಟು 13 ವೆರೈಟಿ ಅದಾವ.
ಹಾಂ, ಅದರಲ್ಲಿ ವಿಶೇಷ ವೆರೈಟಿಗಳು ಯಾವಿದಾವೆ ರೀ?
ದಸರಾ, ಕೇಸರ್, ಹಾಂ ಹಾಂ ಕೇಸರ, ಬೇನಿಶಾನ್, ಆಮೇಲೆ ದಸರಾ.
ಕೇಸರ್. ಹಾಂ, ಜಾಸ್ತಿ ಪ್ರಮಾಣದಲ್ಲಿ ಕೇಸರ್ ಮಾಡ್ಯಾರ. ಹ್ಞೂ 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 ಹ್ಞೂ. ಎಷ್ಟು ವರ್ಷದ ಪ್ಲಾಟ್ ಆದ್ರಿ ಮೇಡಮ್ ಇದು?
ಇದು 7 ವರ್ಷ ಮುಗೀತ್ರಿ, 8ನೇ ವರ್ಷ ಚಾಲು.
8ನೇ ವರ್ಷ.
ಹ್ಞೂ,
ಹಾಂ, ಹೆಂಗಾದ್ರಿ ಈಲ್ಡಿಂಗ್ ಯಾವ ಥರ ಆದ್ರಿ?
ಚೆನ್ನಾಗಿ ಬರ್ತದೆ ಸರ್.
ಹ್ಞೂ ಹ್ಞೂ.
ಹ್ಞೂ, ಯಾವ ಅದ್ರ ವರ್ಷ ನಾವು ಇದಕ್ಕೆ ಏನು ಮಾಡಿದೆವು ರೀ, ಕೊಟ್ಟುಬಿಟ್ಟಿವಿ ಒಂದಿಷ್ಟು ಜನ, ಅಂದ್ರೆ ಗುತ್ತಿಗೆ ಕೊಟ್ಟುಬಿಟ್ಟಿವಿ 1-2 ಲಕ್ಷಕ್ಕೆ.
ಗುತ್ತಿಗೆ. ಹ್ಞೂ. ಹಾಂ ರೀ ಮೇಡಮ್.
ಹ್ಞೂ, ಕಗ್ಗ ಮಾವಿನಕಾಯಿನೇ ಇವಾಗ ಕೊಟ್ಕೊಂಡು ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿವಿ ರೀ.
ಹ್ಞೂ.
ಇದ್ರಾಗೇನೋ ಲಾಸ್ ಆಗಿಲ್ಲ ರೀ ಮಾವಿನ ಹಣ್ಣಾಗ ನಮ್ಗೆ. ಈಗ ಇದು ಮತ್ತೆ 4 ವರ್ಷ ಆಯ್ತು ರೀ.
ಹಾಂ ರೀ ಮೇಡಮ್, ಇನ್ಕಮ್ ಸ್ಟಾರ್ಟ್ ಆಗಿ.
ಹ್ಞೂ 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 ನೋಡಿರಿ ಸರ್, ಇದು 2016ನಾಗ ಸ್ಟಾರ್ಟ್ ಮಾಡಿದೆ ನಾವು. ಇಲ್ಲಿ ಏನೂ ಇರಲಿಲ್ಲ ರೀ ನಮ್ಮದು ಸರ್, ಏನೇನೂ ಇರಲಿಲ್ಲ.
ಹಾಂ ರೀ.
ಅಂದರೂ ನಮ್ಮ ಮನೆಗೆಲ್ಲ ರಾಜಕೀಯ ಮನೆತನ ನಮ್ಮದು. ಪ್ಲಸ್ ಇದ್ರ ಜೊತೆ ನಮ್ಮ ಅಜ್ಜಿ ಅಗ್ರಿಕಲ್ಚರ್ ಅಂದರು ಕೃಷಿ ಮಾಡ್ತಿದ್ಲು ರೀ.
ಹಾಂ ರೀ ಮೇಡಮ್.
ಎಲ್ಲೋ ರಾಜಕೀಯದಾಗ ಹೋದರು, ಆಮೇಲೆ ನಮ್ಮ ಮಾವವರು ಬರ್ತಿದ್ರು, ಸುಮ್ಮ ಕಡ್ದು ಹಚ್ಚಿದ್ರು ಸರ್. ಅವಾಗ ಏನೂ ಮಾಡಲಿಲ್ಲ ಇಷ್ಟು ಸೀರಿಯಸ್ ಆಗಿ.
ಹ್ಞೂ
ನಮ್ಮ ಯಜಮಾನ್ರು ಯಾವಾಗ ಇದು ತೋಟಕ್ಕೆ ನಮ್ಮ ಯಜಮಾನ್ರು ನಾವಿಬ್ಬರು ಸೇರ್ಕೊಂಡು ಇದಕ್ಕೆ ಮಾಡ್ಬೇಕಂತೇಳಿ ನಾವು 2016ಕ್ಕೆ ಚಾಲೂ ಮಾಡ್ಕೊಂಡು ಇಲ್ಲೇ ಒಂದು ಮನೆ ಮಾಡಿಕೊಂಡು ಇದ್ರದ್ದೆಲ್ಲ ನೋಡ್ಕೊತ ಮಾಡ್ಕೊತ ಚಾಲೂ ಮಾಡ್ಕೊಂಡು ಇಲ್ಲೇ ಇದ್ದೀವಿ ಸರ್. ಇವಾಗ ಗುಲ್ಬರ್ಗದಲ್ಲೂ ಇರ್ತೀವಿ, ಇಲ್ಲೂ ಇರ್ತೀವಿ.
ಹ್ಞೂ.
ಯಾವಾಗೋ ಕೆಲಸ ಇರ್ತದೆ ಇಲ್ಲಿ ಬರ್ತೀವಿ, ಆಮೇಲೆ ಗುಲ್ಬರ್ಗಕ್ಕೂ ಹೋಗ್ತೀವಿ. ಇದು 2 ಎಕರೆ ಸರ್.
ಹಾಂ ರೀ.
ಇನ್ನೊಂದು 2 ಎಕರೆದಾಗ ಏನು ಮಾಡೀವಿ, ಲಿಂಬೆ ಹಣ್ಣು. ಇನ್ನೊಂದು 2 ಎಕರೆದಾಗ ಏನು ಮಾಡೀವಿ, ಪೇರು ಜಾಪಳ ಹಣ್ಣು.
ಹಾಂ
ಇನ್ನೂ ಒಂದು ಅರ್ಧ ಎಕರೆ ಒಳಗೆ ಸೀತಾಫಲ ಹಣ್ಣಿದೆ ಸರ್, 3 ವೆರೈಟಿ.
ಹ್ಞೂ ಹ್ಞೂ.
ಆಮೇಲೆ ಕರಿಬೇವಿನ ಗಿಡ ಇದೆ, ಆಮೇಲೆ ನುಗ್ಗಿಕಾಯಿ ಒಂದು 600 ಗಿಡ ಇದೆ ಸರ್.
ಹ್ಞೂ. ಇಟ್ಕೊಂಡು.
20 ಬೈ 20 ಇದೆ ಸರ್.
ಹಾಂ ಹಾಂ.
ಆಮೇಲೆ ಇದಕ್ಕೆ ತಿಪ್ಪಿ ಗೊಬ್ಬರ ಹಾಕ್ತೀವಿ ನಾವು.
ಹಾಂ ರೀ.
ನಮ್ಮ ಹೊಲದಲ್ಲಿ ಏನು ಮಾಡೀವಿ ಸರ್, ಒಂದು ಹುಂಡಿ ತೋಡಿ ನಮ್ಮದು ಒಂದು 40 ದನ ಕರು ಎಮ್ಮೆಗಳು ಸೇರಿ ಅದ್ರದ್ದೇ ಹೆಂಡಿ ಸೇರ್ತದೆ, ಗೊಬ್ಬರ ರೆಡಿ ಮಾಡ್ಕೊತೀವಿ.
ಗೊಬ್ಬರ ಕಲೆಕ್ಟ್.
ಆಮೇಲೆ ಅದೇ ಮಾಡ್ಕೊಂಡು ಅದೇ ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ.
ಇವಾಗ ಕಟಿಂಗ್ ಮಾಡಿದ್ವಿ, ಗೊಬ್ಬರ ಹಾಕಿದ್ವಿ, ನೀರು ಕುಡ್ಲತ್ತೀವಿ ಇದಕ್ಕೆ.
ಹಾಂ ರೀ.
ವರ್ಷ ವರ್ಷ ಕಂಪಲ್ಸರಿ ಸರ್ ಗೊಬ್ಬರ, ತಿಪ್ಪಿ ಗೊಬ್ಬರ ಪ್ಲಸ್ ಕಟಿಂಗು ಇದೆಲ್ಲ ಮಾಡ್ಕೊತ ಇದ್ದೀವಿ.
ಹ್ಞೂ.
ಡ್ರಿಪ್ ಇದೆ.
ಮೇಡಮ್, ಸಾಮಾನ್ಯವಾಗಿ 20 20 ಅಂತರ ಇಟ್ಕೊಂಡಾಗ ಜಾಗ ಜಾಸ್ತಿ ಉಳಿತದ ರೀ.
ಹ್ಞೂ ಹ್ಞೂ
ಕೆಲವೊಬ್ರು ಹಂಗೆ ಬಿಟ್ಬಿಡ್ತಾರ. ನೀವು ಹಂಗೆ ಬಿಟ್ರಿ, ಇದರಲ್ಲಿ ಏನಾದರೂ ಇಂಟರ್ ಕ್ರಾಪಿಂಗ್ ಮಾಡಿರಿ ಮೇಡಮ್?
ಹಾಂ, ಮಾಡೀವಿ ಸರ್.
ಏನೇನು ತೆಗೆದಿರಿ ಮೇಡಮ್?
ಇದ್ರಾಗ ನೋಡಿ ಸರ್, ಉದ್ದು, ಹೆಸರು, ಆಮೇಲೆ ಕುಸ್ಬಿ.
ಹಾಂ ರೀ.
ನಾವು ಕಂಪಲ್ಸರಿ ಸರ್ ಇದು ಖಾಲಿ ಬಿಡೋಂಗೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾವಾಗ ಇದು ಸ್ಟಾರ್ಟ್ ಮಾಡ್ಕೊಂಡು ಇದ್ರ ಮಧ್ಯೆ ಎಲ್ಲ ನಾವು ಬೆಳೆ ತಕ್ಕೊತಾನೆ ಬಂದೀವಿ.
ಹ್ಞೂ ಹ್ಞೂ.
ಅಂದ್ರೆ ಎಲ್ಲೂ ಭೂಮಿ ವೇಸ್ಟ್ ಮಾಡಿಲ್ಲ ಸರ್ ನಾವು. ಕಂಪಲ್ಸರಿ ಬೆಳೆ ತಕ್ಕೋತಾನೆ ಇದ್ದೀವಿ. ಈ ವರ್ಷನೂ ಈಗ ಮತ್ತೆ ಸ್ಟಾರ್ಟ್ ಆಗ್ತದೆ. ಈಗೆಲ್ಲ ಅಡಿ ಎಲ್ಲ ಹಸನು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ಮತ್ತೆ ಮತ್ತೆ ಬಿತ್ತುತ್ತೀವಿ.
ಮಳೆಗಾಲದಾಗ ಮತ್ತೆ ಬಿತ್ತೀರಿ?
ಈಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ.
ಹಾಂ ರೀ.
ಇದ್ರದ್ದೆಲ್ಲ ಸರ್ ಏನೂ ಇರಲಿಲ್ಲ, ಕಟಿಂಗ್ ಮಾಡಿ ಮತ್ತೆಲ್ಲ ಬೆಳೆದು ಬಿಟ್ಟದ ಇವಾಗ.
ಹಾಂ ರೀ.
ಹ್ಞೂ
ಒಟ್ಟಿನಲ್ಲಿ ಇದಕ್ಕೆಲ್ಲ ತಿಪ್ಪಿ ಗೊಬ್ಬರನೇ ಜಾಸ್ತಿ ಪ್ರಮಾಣದಾಗ ಕೊಡ್ತೀರಿ?
ಹಾಂ, ತಿಪ್ಪಿ ಗೊಬ್ಬರ ಸರ್, ಜಾಸ್ತಿನ ಜಾಸ್ತಿ ತಿಪ್ಪಿ ಗೊಬ್ಬರನೇ.
ಹ್ಞೂ ಹ್ಞೂ.
ಏನೂ ಹೊರಗಿನ ಜಾಸ್ತಿ ಇದು ಮಾಡಲ್ಲ ಸರ್, ಹೊಡಿಲ್ಲ.
ಹ್ಞೂ ಹ್ಞೂ.
ಹ್ಞೂ
ನೀಲ್ದಣ್ಣು ಗಿಡಗಳು ಎಷ್ಟು ಅವ್ರಿ ಮೇಡಮ್?
200 ಅವ ರೀ. ಹಾಂ, 200.
200 ಗಿಡ ಅವ್ರಿ. ಇವು ಪ್ಲಾಂಟೇಶನ್ ಮಾಡಿ ಎಷ್ಟು ವರ್ಷ ಆಯ್ತು ರೀ ಮೇಡಮ್?
ಎಲ್ಲ ಒಮ್ಮೆ ಒಂದೇ ಸಲ ಸರ್ ಇದು ಅದು ಎಲ್ಲ 2016.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ.
2016ರಾಗ ಮಾಡೀರಿ. ಇದು ಯಾವ ಟೈಮಲ್ಲಿ ಈಲ್ಡಿಂಗ್ ಬರ್ತದೆ ಮೇಡಮ್?
ಇದೂ ಇವಾಗೇ ಬರ್ತದೆ ಸರ್, ಮಾರ್ಚ್. ಹ್ಞೂ.
ಮಾರ್ಚ್ನಾಗ ಬರ್ತದೆ ರೀ. ಇದ್ರದ್ದು ಯಾವ ಥರ ಐತ್ರಿ ಮೇಡಮ್?
ಇದು ಕಾಲಾ ಜಾಮೂನ್ ಅಂತಾರೆ, ನೀವೇನು ಅಂತೀರೋ ಗೊತ್ತಿಲ್ಲ ಸರ್.
ಹಾಂ ರೀ ಮೇಡಮ್.
ಇದು ಜವಾರಿ ಅದ ಸರ್. ಇದನ್ನು ಹೈಬ್ರಿಡ್ ಯಾವುದೂ ಇಲ್ಲ ನಮ್ಮ ಹತ್ರ.
ಹಾಂ ಹಾಂ ಹಾಂ. ಹಾಂ ರೀ.
ಬಟ್ ಇದ್ರದ್ದು ಸಿಕ್ಕಾಪಟ್ಟೆ ಸ್ವೀಟ್ ಅದ ಸರ್ ಇದು.
ಹಾಂ ಹಾಂ ಹಾಂ.
ಇದಿನ್ನ ಇವಾಗ ಚಾಲು ಆಗ್ಲತ್ತದ.
ಹಾಂ ಹಾಂ.
ಸ್ವಲ್ಪ ಇದು ಟೈಮ್ ತೊಗೊಂತ ಸರ್, ಯಾಕೋ ಗೊತ್ತಿಲ್ಲ ಆ ಬೆಳೆ ಜೊತೆ ಇದು.
ಹೌದು ರೀ.
ಬಟ್ ಇವಾಗ ಚೆನ್ನಾಗಿ ಬಂತು ರೀ ಹೋದ ವರ್ಷ.
ಹಾಂ ರೀ ಮೇಡಮ್.
ಹ್ಞೂ.
ಇದು ಮಾರಾಟ ಚಲೋ ಆಗ್ಯದ ರೀ?
ಏ ಸರ್, ಇದು ಕಾಸ್ಟ್ಲಿ ಇದೆ ಸರ್.
ಮೇಡಮ್, ನಿಮ್ಮ ಹಣ್ಣುಗಳು ಯಾವ ಥರ ಮಾರಾಟ ಮಾಡ್ತೀರಿ ಹೇಳ್ರಿ ಸ್ವಲ್ಪ.
ಸರ್, ನಾನು ಒಂದಿಷ್ಟು ಮಾರ್ಕೆಟಿಂಗ ಬೆಂಗ್ಳೂರ್ಗೂ ಕಳ್ಸ್ದೆ ನಡು.
ಹಾಂ ರೀ ಮೇಡಮ್.
ಆಮೇಲೆ ಇಲ್ಲೇ ಹುಮ್ನಾಬಾದು, ಹೈದ್ರಾಬಾದು, ಆಮೇಲೆ ಗುಲ್ಬರ್ಗದಾಗ APMC, ಆಮೇಲೆ ನಮ್ಮ ಏರಿಯಾದಾಗೂ ಕೊಡ್ತೀನಿ ರೀ.
ಹಾಂ ರೀ ಮೇಡಮ್. ಹಾಂ ಹಾಂ ಹಾಂ. ಹಾಂ ರೀ.
ಆಮೇಲೆ ಡೈರೆಕ್ಟ್ ತೋಟಕ್ಕೆ ಬಂದು ತೊಗೊಂಡು ಹೋಗ್ತಾರೆ.
ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ.
ಹಾಂ, ಯಾವ ರೀತಿ ಬಂತು ಆ ರೀತಿ ಕೊಡ್ತೀನಿ ಸರ್, ಹಿಂಗೆ ಅಂತೇನಿಲ್ಲ.
ಹಾಂ ಹಾಂ.
ಬಟ್ ಸ್ವಲ್ಪ ಮಾರ್ಕೆಟಿಂದ ಫಸ್ಟಿಗೆ ಪ್ರಾಬ್ಲಮ್ ಇತ್ತು, ಇವಾಗ ಏನಿಲ್ಲ ಸರ್. ಸ್ವಲ್ಪ ಎಲ್ಲರಿಗೂ ಪರಿಚಯ ಆಗ್ಯದ, ತೊಗೊತಾ ಇದ್ದಾರೆ ಎಲ್ಲರು.
ಹಾಂ ರೀ.
ಮಾರ್ಕೆಟ್ಗೆ ಹೋಗೋದನ್ನು ನನಗೆ ಇಲ್ಲಿ ಕೊಡೋದೇ ನನಗೆ ಪಡ್ತಾಯಿಲ್ಲ ಸರ್.
ಓಕೆ ರೀ.
ಇನ್ನೂ APMCದಾಗ ಹೋದ್ರೆ ಸ್ವಲ್ಪ ನನಗೆ ಹ್ಞೂ.
ಕಮ್ಮಿ ಬೀಳ್ತದೆ ರೇಟ್. ಇವಕ್ಕೆಲ್ಲ ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಾ ಮೇಡಮ್, ಔಷಧಿ ಗೊಬ್ಬರ?
ಹಾಂ, ಇದಕ್ಕೂ ತಿಪ್ಪಿ ಗೊಬ್ಬರನೇ ಸರ್.
ಹಾಂ
ಸ್ವಲ್ಪ ಇದಕ್ಕೆ ಹುಳ ಜಾಸ್ತಿ ಆಯ್ತಂದ್ರೆ ರಾಸಾಯನಿಕ ಯೂಸ್ ಮಾಡ್ತೀವಿ ರೀ.
ಹಾಂ ಹಾಂ ಹಾಂ.
ಇದಕ್ಕೆ ಸ್ವಲ್ಪ ಹುಳ ಆಗಿತ್ತು ರೀ ಮಧ್ಯಾಹ್ನ ನೋಡು ಇದಕ್ಕೆ, ಇಲ್ಲಾಂದ್ರೆ ಮಾಡಂಗಿಲ್ಲ ಜಾಸ್ತಿ.
ಹಾಂ ರೀ.
ಇದಕ್ಕೂ ತಿಪ್ಪಿ ಗೊಬ್ಬರ, ಡ್ರಿಪ್ಪಿಂಗು, ಆಮೇಲೆ ಇದ್ರ ಮಧ್ಯೆನೂ ಸರ್ ಇದು ಹಾಕ್ಕೊಂಡಿದ್ದೆ ಕಾರೋಳ ಎಳ್ಳು.
ಹಾಂ ಎಳ್ಳು, ಕಾರೆಳ್ಳು.
ಹ್ಞೂ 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 ಎಲ್ಲೂ ಭೂಮಿ ಮಾತ್ರ ಎಲ್ಲೂ ಖಾಲಿ ಬಿಟ್ಟಿಲ್ಲ ಸರ್ ನಾವು.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಎಲ್ಲದರಲ್ಲೂ ಇಂಟರ್ ಕ್ರಾಪಿಂಗ್ ಮಾಡ್ತೀವಿ. ಹ್ಞೂ ಹ್ಞೂ
ಪ್ರತಿ ಸಲ ಈಗ ಇದು ಎಲ್ಲ ಕಡೆ ಇದು ಎಳ್ಳು ಹಾಕ್ಕೊಂಡಿವಿ, ಕಾರೊಳ್ಳು ಹಾಕ್ಕೊಂಡಿವಿ, ಮಟ್ಕಿ, ಅಲಸಂದಿ, ಹುಲುಲಿ, ಅಗಸಿ, ಇದೇನು ಎಲ್ಲ ಪ್ಲಾಂಟೇಶನ್ ಮಾಡೀವಿ, ಅದ್ರ ಮಧ್ಯೆ ಎಲ್ಲ ಬೆಳೆ ತಕ್ಕೊಂಡಿವಿ ಸರ್ ನಾವು.
ಹ್ಞೂ ರೀ. ಓಕೆ. ನಿಂಬೆ ಗಿಡ ಎಷ್ಟು ಅವ್ರಿ ಮೇಡಮ್?
ಇವು ನೋಡಿರಿ ಸರ್, ಇವನು ಒಂದು 400-500 ರೀ.
500 ನಿಂಬೆ ಗಿಡ ಅವ್ರಿ.
ಇವನು 2 ಎಕರೆ ಇದೆ ರೀ.
2 ಎಕರೆದಾಗ ಮಾಡ್ಕೊಂಡ್ರಿ. ಯಾವ ವೆರೈಟಿ ನಿಂಬೆ ಆದ್ರಿ ಇದು ಮೇಡಮ್?
ಒಂದು ಥೈವಾನ್ ವೆರೈಟಿ ಇದೆ ಸರ್, ಒಂದು ಬಿಜಾಪುರ ತಳಿ.
ಬಿಜಾಪುರ ಕಾಗಜಿ ಆದ್ರಿ, ಒಂದು ತೈವಾನ್ ವೆರೈಟಿ ಆದ್ರಿ. ಹ್ಞೂ ಹ್ಞೂ ಹ್ಞೂ
ಇವು ಥೈವಾನ್ ವೆರೈಟಿ ಸರ್ ಹೋಟೆಲ್ದವ್ರು ಒಯ್ತಾರೆ ರೀ.
ಹಾಂ ರೀ ಮೇಡಮ್.
ಹೈದ್ರಾಬಾದ, ಬೆಂಗಳೂರು ಹೋಟೆಲ್ದಾಗ ಸರ್.
ಅದ್ರದ್ದು ಏನು ವಿಶೇಷ ಆದ್ರಿ ತೈವಾನ್ ವೆರೈಟಿ?
ಇದ್ರದ್ದು ಊಟದ ಮ್ಯಾಗೆ ಹಾಕೋತಾರೆ, ಉಪ್ಪಿನಕಾಯಿ ಭಾಳ ಕಡಿಮೆ ಹಾಕೋದು ಇದು.
ಹಾಂ ಹಾಂ ಹಾಂ
ಬಿಜಾಪುರ್ದು ಏನಿದೆ ರಸ ಜಾಸ್ತಿ ಇರ್ತದೆ ಸರ್ ಅದ್ರಾಗು, ಅದು ಉಪ್ಪಿನಕಾಯಿಗೆ ಯೂಸ್ ಮಾಡ್ಕೋಬೋದು.
ಹ್ಞೂ ರೀ ಮೇಡಮ್. ಹ್ಞೂ
ಬಟ್ ಇದೂ ಚೆನ್ನಾಗಿದೆ ಸರ್. ಈಗ ಇದ್ರದ್ದು ಉಪ್ಪಿನಕಾಯಿ ಹಾಕ್ಲತ್ತಾರ, ರಸ ಇದ್ರಾಗೂ ಜಾಸ್ತಿ ಇರ್ತದೆ ರೀ.
ಹ್ಞೂ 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 ರೀ.
ಬಟ್ ಇದ್ರದ್ದು ಸೈಜ್ ಭಾಳ ದಪ್ಪ ಬರ್ತದೆ ಸರ್ ಇದು.
ದಪ್ಪ ಬರ್ತದೆ. ಹ್ಞೂ ಹ್ಞೂ
ಬಟ್ ಚಂದ ತಳಿ ಚೆನ್ನಾಗಿ ಬರ್ತದೆ ಸರ್ ಇದು.
ಇದ್ರದ್ದು ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಮಾಡ್ತೀರಿ ಮೇಡಮ್?
ಸರ್ ಇದಕ್ಕೂ ಬೆಂಗ್ಳೂರು ಕಳಿಸಿದ್ದೆ ನೋಡು, ಯಶವಂತಪುರ ಮಾರ್ಕೆಟಿಂಗ, ಆಮೇಲೆ ಹೈದ್ರಾಬಾದು, ಇಲ್ಲಿ ಗುಲ್ಬರ್ಗ APMC.
ಹ್ಞೂ ರೀ. ಹಾಂ ಹ್ಞೂ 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 ಹ್ಞೂ
ಹ್ಞೂ ಹೋಗ್ತದೆ ಸರ್ ಲಿಂಬೆ ಯಾವುದು ಇವಾಗ ಪ್ರಾಬ್ಲಮ್ ಇಲ್ಲ. ಹಸಿರು ಸ್ವಲ್ಪ ಪ್ರಾಬ್ಲಮ್ ಐತೆ ನಮ್ಗೆ.
ಹ್ಞೂ ಮೇಡಮ್, ಇದ್ರಾಗ ಈ ಕೀಟ ರೋಗ ಏನಾದರೂ ಕಾಣಿಸ್ಕೊಳ್ತದೇನು ರೀ?
ಹಾಂ, ಕಾಣಿಸ್ಕೊಳ್ತದೆ ಸರ್.
ಅದಕ್ಕೆಲ್ಲ ಏನೇನು ಮಾಡ್ತೀರಿ?
ಎಲ್ಲ ಔಷಧಿ ಹಾಕ್ತೀವಿ ಸರ್.
ಹ್ಞೂ ಈಗ ಜಾಸ್ತಿ ಅಂದ್ರೆ ಈ ಕಾಯಿ ಚುಕ್ಕಿ, ಎಲೆ ಚುಕ್ಕಿ ರೋಗ ಜಾಸ್ತಿ ಬರ್ತದೆ ರೀ.
ಹ್ಞೂ ಇಲ್ಲಿ. ಹ್ಞೂ ಹ್ಞೂ ಸರ್, ಕಾಯಿ ಚುಕ್ಕಿ ಎಲೆ ಚುಕ್ಕಿಗೆ ಅದ್ರ ಮುಂಜಾಗ್ರತವಾಗಿ ಏನು ಮಾಡ್ತೀವಿ ಸರ್, ಇದಕ್ಕೆ ಗೊಬ್ಬರ ಇದ್ರಕ್ಕೆ ಬೇರೆ ಸ್ವಲ್ಪ ತಿಪ್ಪಿನೂ ಮಿಕ್ಸ್ ಮಾಡ್ತೀವಿ, ಪ್ಲಸ್ ಹೊರಗಿನ ತರ್ತೀವಿ ಸರ್ ಇದಕ್ಕೆ.
ಅದಕ್ಕೆ ಮುಂಜಾಗ್ರತೆ ಏನು ಮಾಡ್ತೀರಿ ಮೇಡಮ್? ಹ್ಞೂ ಹ್ಞೂ
ಅದು ಹಾಕಿ ಆಮೇಲೆ ಇಲ್ಲಿ ನಮ್ದು ಅಗ್ರಿ ಡಿಪಾರ್ಟ್ಮೆಂಟ್ ಇದೆಯಲ್ಲ ಸರ್, ಸ್ವಲ್ಪ ಅವ್ರ ಮಾಹಿತಿ ತೊಗೋತೀವಿ ರೋಗದೆಲ್ಲ ತೊಗೊಂಡು ಅವ್ರು ಯಾವ ಸಿಂಪಡಣೆ ಮಾಡ್ಲಿಕ್ಕೆ ಹೇಳ್ತಾರೆ ಅದು ಸಿಂಪಡಿಸ್ತೀವಿ ಸರ್.
ಹಾಂ ರೀ. ಹ್ಞೂ ರೀ ಮೇಡಮ್. ಹ್ಞೂ ಸಿಂಪಡಣೆ ಮಾಡಿ.
ಹ್ಞೂ ಸರ್, ಇದು ಉದ್ದನ ಕುಂಬಳಕಾಯಿ ಸರ್ ಇದು.
ಹ್ಞೂ ಹಾಂ ರೀ, ಸೋರೆಕಾಯಿ.
ಹಾಂ, ಸೋರೆಕಾಯಿ.
ಹಾಂ
ಆಮೇಲೆ ಇದ್ರ ಮಧ್ಯೆ ಮೆಂತಿ ಪಲ್ಯ ಸರ, ಪಾಲಕು, ಕೊತ್ತಂಬರಿ ಸೊಪ್ಪು, ಆಮೇಲೆ ಸಬ್ಸಿ, ಮೂಲಂಗಿ ಎಲ್ಲ ಮಧ್ಯೆ ಎಲ್ಲೂ ಗ್ಯಾಪ್ ಬಿಟ್ಟಿಲ್ಲ ಸರ್, ಎಲ್ಲ ಇದ್ರಾಗೆ ಮಾಡ್ಕೊಂಡೀವಿ.
ಹಾಂ ರೀ. ಹಾಂ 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 ಎಲ್ಲ ಮಾಡ್ಕೊಂಡು. ಹಾಂ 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 ಇದು ಮನೆ ಸಲುವಾಗಿ ಮಾಡ್ಕೊಂಡ್ರೇನು ಮೇಡಮ್?
ಮನೆ ಸಲುವಾಗಿ ಒಂದು ಸ್ವಲ್ಪ ಹಾಕ್ತೀವಿ ಸರ್, ಮತ್ತು ಉಳ್ದಿದ್ದು ಮಾರ್ಕೆಟ್. ಹಾಂ, ಮನೆಗೂ ಆಗ್ತದೆ ಮತ್ತು ಉಳ್ದಿದ್ದು ಮಾರ್ಕೆಟು ಮಾಡ್ತೀವಿ.
ಮಾರ್ಕೆಟಿಗೆ ಕಳಿಸ್ತೀರಿ. ಪಾಲಕನ ಹಾಕಿರಿ ಮೇಡಮ್?
ಹಾಂ ರೀ. ಈಗ ಸ್ವಲ್ಪ ಬ್ಯಾಸ್ಗೆ ಇಲ್ಲ ಸರ್, ಸ್ವಲ್ಪ ಈಗ ಈಗ ಡಿಸೆಂಬರ್ನಾಗ ಭಾಳ ಚಲೋ ಬಂದಿತ್ತು ರೀ ಇದೆಲ್ಲ.
ಹ್ಞೂ ರೀ ಮೇಡಮ್.
ಈಗನೂ ಬರ್ತದೆ, ಸ್ವಲ್ಪ ನೀರು ಬಿಡ್ಲತ್ತೀವಿ ರೀ.
ಹ್ಞೂ ಹ್ಞೂ ಪ್ರತಿ ವರ್ಷ ಇರ್ತದೆ ರೀ ಇದು?
ಹ್ಞೂ ಹ್ಞೂ ತರಕಾರಿ ಅಂತೂ ಕಂಪಲ್ಸರಿ.
ಹಾಂ ರೀ.
ಮೂಲಂಗಿ ಭಾಳ ಚಂದ ಬಂತು ಸರ್ ನೋಡು, ತುಪ್ಪದ ಹೀರಿಕಾಯಿ ಹೀರಿಕಾಯಿ ಒಂದು ಅಂಗಣ ಒಂದು ತಳಿ ತೆಕ್ಕೊಂಡು ಹಾಕೋತಾನೆ ಇರ್ತೀವಿ ರೀ ಇಲ್ಲಿ.
ಹಾಂ ರೀ. ಹಾಂ ಹಾಂ ಹಾಂ
ಆ ಕಡೆನ ಅದ ಸರ್, ಆ ಕಡೆ ಇಲ್ಲ ಕುಂಬಳಕಾಯಿ ಈಗ ಆ ಸೈಡ್ ಬಿಟ್ಟದಿನ.
ಹಾಂ ಆ ಕಡೆ ಪ್ಲಾಟ್ನಾಗ ಏನಾದ್ರಿ ಮೇಡಮ್?
ಆ ಕಡೆ ಅವ್ರಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಆಯಿತು, ಕರಿಬೇವು ಲೈನಿಗೆ ಅದ ಸರ್ ಅಲ್ಲಿ.
ಅವ್ರೇ ಹಾಕಿರಿ. ಹಾಂ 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 ರೀ. ಹಾಂ ಹಾಂ
ಆಮೇಲೆ ಅಲ್ಲಿ ಬಾವಿ ಆ ಕಡೆ ಅದ. ಇಲ್ಲೊಂದು 400 ಗಿಡ ಅದಾವೆ ಸರ್.
ಹಾಂ ರೀ. ಏನು ಯಾವ ವೆರೈಟಿ ಇದಾವೆ ಮೇಡಮ್?
ಇಲ್ಲಿ ಇದು ಥೈವಾನ್ ವೆರೈಟಿ ಸರ್, ಲಕ್ನೋ 47.
ಹಾಂ ರೀ. ಹಾಂ ಹಾಂ
ಆಮೇಲೆ ನಮ್ಮದು ಇನ್ನೊಂದು ಯಾವುದೋ ವೆರೈಟಿ ಇದೆ ಸರ್, ಅದ್ರ ಹೆಸರು ನೆನ್ಪು ಬರ್ತಾಯಿಲ್ಲ. ಒಟ್ಟು 3 ವೆರೈಟಿ ಇದೆ. ಬಟ್ ಇದನ್ನು ಚೆನ್ನಾಗಿ ಫಸ್ಟಿನ ಕಿನ್ನಲು ಇವಾಗ ಅದ್ರಸಿನ ಹಿಡ್ಕೊಂಡು ಸರಿ ಬರ್ತದೆ ಸರ್ ಈಗ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ವೈಟ, ಕೆಂಪ, ಆಮೇಲೆ
ತೈವಾನ್ ಪಿಂಕ್ ರೀ.
ತೈವಾನ್ ಪಿಂಕು, ಲಕ್ನೋ 47.
49 ರೀ.
ಚೆನ್ನಾಗಿ ಬರ್ತದೆ ರೀ ತಳಿ ಇದನ್ನು.
ಹಾಂ ರೀ.
ಇದ್ರ ಮಧ್ಯನೂ ಸರ್ ಮಟಕಿ, ಅಗಸಿ, ಆಮೇಲೆ ಇದ್ರ ನಡು ಹುಣ್ಚಿನ ಗಿಡ.
ಹಾಂ ರೀ. ಹಾಂ ಹಾಂ ಇಂಟರ್ ಕ್ರಾಪ್ ಮಾಡ್ತೀರಿ?
ಹಾಂ ಹಾಂ ಕಂಪಲ್ಸರಿ ಎಲ್ಲ ಯಾವುದ್ರ ಮಧ್ಯನೂ ಜಾಗ ಬಿಟ್ಟಿಲ್ಲ ಸರ್, ಖಾಲಿ.
ಓಕೆ. ಹಾಂ ಹಾಂ ಇದು ಬಾವಿ ಏನು ಮೇಡಮ್?
ಹಾಂ ಸರ್, ಇದು ಮೊದಲು ಕೃಷಿ ಹೊಂಡ ಇತ್ತು ಸರ್.
ಹಾಂ ರೀ ಮೇಡಮ್.
ಕೃಷಿ ಹೊಂಡ ನೀರು ಶೇಖರಣೆ ಮಾಡಿಕೊಂಡು ನೀರು ಸಾಲಲ್ಲಿ ಹೋಗಿತ್ತು ಸರ್ ಅವಾಗ.
ಹಾಂ ಹಾಂ
ಆಮೇಲೆ ಏನು ಮಾಡಿದೆವು, ಒಬ್ಬರು ಹೇಳಿದ್ರು ಇಲ್ಲಿ ಬಾವಿ ಹಾಕ್ಬೋದು ನೀರಿದೆ ರೀ ಅಂತ.
ಹಾಂ ಹಾಂ
ಆ ಕೃಷಿ ಹೊಂಡನೇ ತೆಗೆದು ಇದು ಬಾವಿ ಮಾಡ್ಕೊಂಡೆ ಸರ್.
ಹಾಂ ರೀ ಮೇಡಮ್.
ಬಾವಿ ಮಾಡಿಕೊಂಡು ಪ್ಲಸ್ 9 ಬೋರ್ವೆಲ್ ಹಾಕಿದೆವು, ಫೇಲ್ ಆಯಿತು, ನೀರು ಹತ್ತಲಿಲ್ಲ.
ಹಾಂ ರೀ. ಹಾಂ ಹಾಂ
10ನೇದಕ್ಕೆ ಹತ್ತಿತ್ತು ನೀರು. ಆ ನೀರು ಈ ಬಾವಿಗೆ ಹಾಕೋತೀವಿ ಸರ್.
ಬೋರ್ವೆಲ್ ನೀರನ್ನು ಇದಕ್ಕೆ ಹಾಕಂತೀರಿ ಅಂದರೆ ಇಲ್ಲಿಂದೇ ಎಲ್ಲ ಕಡೆ ಸಪ್ಲೈ ಆದ್ರಿ?
ಹಾಂ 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 ಇಲ್ಲಿಂದ ಎಲ್ಲ ಕಡೆ ಸಪ್ಲೈ ಮಾಡಿ ಡ್ರಿಪ್ಪಿಂಗ್ ಮಾಡ್ಕೋತೀವಿ.
ಹ್ಞೂ ಹ್ಞೂ ಸ್ಟೆಪ್ಸು ಮಾಡಿರಿ ಮೇಡಮ್, ಇಳ್ಯಾಕೆ ಏರಕ್ಕೂ ಅನುಕೂಲ ಆದ್ರಿ.
ಹಾಂ ಇಲ್ಲ ಹಾಂ ಹ್ಞೂ ಇಲ್ಲ, ಈಜು ಆಡ್ಬೋದು ರೀ ನೀವು.
ಹ್ಞೂ ಹಾಂ ರೀ ಮೇಡಮ್.
ಹ್ಞೂ ಹ್ಞೂ
ತುಂಬ ಚೆನ್ನಾಗೈತೆ ಮೇಡಮ್ ಬಾವಿ.
ಹ್ಞೂ ಆಮೇಲೆ ಅಲ್ಲಿ ನೀರು ತೆಕ್ಕೊಂಡು ಹೋಗ್ಬೇಕಂದ್ರೆ ಅಲ್ಲಿಂದ ತೊಗೋಬೋದು, ಅದನ್ನು ಮಾಡಿದ್ವಿ ಸರ್. ಅದು ಹಿಂದಕ್ಕೆ ಪದ್ಧತಿ ಇದು.
ಗಿರ್ಕಿ ಟೈಪ್ ರೀ.
ಹಾಂ, ಗಿರ್ಕಿ.
ಹ್ಞೂ ಹ್ಞೂ ಹ್ಞೂ
ಇದು ಬಿಜಾಪುರದವ್ರು ಮಾಡ್ಯಾರ ಸರ್ ಇದು ಬಂದು.
ಓಹೋ, ಭಾಳ ಚಂದ ಅದ ರೀ ಮೇಡಮ್.
ಹ್ಞೂ ಹ್ಞೂ ಕೋವಿಡ್ ಇತ್ತಲ್ಲ ಸರ್ 2 ವರ್ಷ, ಇದು ತುಂಬಿ ಹೊರಗೆಲ್ಲ ಹೊಲ ಎಲ್ಲ ನೀರಾಗಿತ್ತು ರೀ.
ಹ್ಞೂ ರೀ ಮೇಡಮ್. ಹ್ಞೂ ಹ್ಞೂ ಅಷ್ಟು ಫುಲ್ ಆಗಿತ್ತು.
ಯಾಕಂದ್ರೆ ಅವಾಗ ಏನೂ ಇರಲಿಲ್ಲ, ಶಬ್ದ ಏನೂ ಸ್ತಬ್ಧಿತ್ತು. ಹಾಂ, ಯಾವುದೂ ಇರಲಿಲ್ಲ ಅವಾಗ. ಅಷ್ಟು ಮಳೆ ಆಗಿ ಇದು ಬಾವಿ ಪೂರಾ ಫುಲ್ ಆಗಿತ್ತು ನೋಡಿರಿ ಸರ್.
ಹ್ಞೂ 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 ಹ್ಞೂ
ಹ್ಞೂ ಅಲ್ಲಿ ಚಿಡಿ ಅದಾವೆ ಸರ್, ಸ್ಟೆಪ್ ಅದಾವ ಆ ಕಡೆ
ಹೌದು ರೀ ಮೇಡಮ್. ಈ ಪ್ಲಾಟ್ನಾಗ ಏನೇನು ಮಾಡ್ಕೊಂಡ್ರಿ ಮೇಡಮ್?
ಸರ್. ಇದು 1 ಎಕರೆ ಅದ, ಅವ್ರಿ ಇದೆ ಸರ್ ಇದು.
ಹಾಂ ರೀ ಮೇಡಮ್. ಹಾಂ, ಫುಲ್ ಅವ್ರಿನ ಹಚ್ಚಿರಿ ಮೇಡಮ್.
ಹಾಂ, ಫುಲ್ ಅವ್ರಿ ಇದೆ ಸರ್. ಇದು ಭಾಳ ಚಂದ ಕುಡ್ಲತ್ತ ಸರ್. ಮತ್ತೆ 6 ತಿಂಗಳಾಯ್ತು ಬರ್ಲತ್ತ ಅವ್ರೆಕಾಯಿ.
ಹ್ಞೂ ಹ್ಞೂ ಇದನ್ನು ದಿನ ಹರಿತೀರಿ ಮೇಡಮ್?
ದಿನ ಒಂದು ದಿವ್ಸ ಬಿಟ್ಟು ಒಂದು ದಿವಸ ದಿನ ಇರ್ತೀವಿ ಸರ್.
ಹ್ಞೂ ಹ್ಞೂ
ಇದು ಮಾರ್ಕೆಟಿಗೆ ಇದು ನಮ್ಗೆ ಭಾಳ ಹೆಲ್ಪ್ ಆಗ್ಯದ ಇವಾಗ.
ಎಲ್ಲಿ ಕಳಿಸ್ತೀರಿ ಮೇಡಮ್?
ಇದು ಹಾಂ ಗುಲ್ಬರ್ಗಕ್ಕೆ ಹೋಗ್ತದೆ ಸರ್.
ಲೋಕಲ್ ಮಾರ್ಕೆಟೇ ರೀ? ಹ್ಞೂ ಹ್ಞೂ ಹೆಂಗೆ ಕೆಜಿ ತೊಗೊಂತಾರೆ ಮೇಡಮ್?
ಆಮ್ಯಾಗ ಇದು ನೋಡಿ ಸರ್, ಈಗ ಸದ್ಯ ಬ್ಯಾಸ್ಗೆ ಇಲ್ಲ, ರೇಟ್ ಜಾಸ್ತಿ ಇದೆ.
ಹ್ಞೂ ರೀ ಮೇಡಮ್.
ಡಿಸೆಂಬರ್ ನವಂಬರ್ನಾಗ ರೇಟ್ ಇರಲ್ಲ, 60 ರೂಪಾಯಿ, ಇವಾಗ 80, 100.
ಹ್ಞೂ ರೀ. 100 ನಡ್ದು
ಹ್ಞೂ ಮತ್ತು ನಂಬಲ್ಲಿಂದ ಹೋಗಿ ನಿಮ್ಗೆ ಗೊತ್ತಲ್ಲ ಸರ್, ಅಲ್ಲಿ ಮತ್ತಿನ ರೇಟ್.
ಜಾಸ್ತಿ.
ಹ್ಞೂ ನಂಬಲ್ಲೆಲ್ಲ ಕ್ಯಾರೆಟ್ ಹಿಸಾಬ್ ತೊಗೊಂಡ್ರೆ ಅಲ್ಲೆಲ್ಲ ಕೆಜಿ.
ಹ್ಞೂ
ಬಟ್ ಇದು ನಮ್ಗೆ ಇದ್ರಾಗೇನು ಲಾಸ್ ಆಗಿಲ್ಲ ಸರ್ ಇದು.
ಇದಕ್ಕನ್ನೆಲ್ಲ ಎಂಡಿ ಗೊಬ್ಬರನೇ ಹಾಕ್ತೀರಿ ಮೇಡಮ್?
ಹಾಂ, ಹೆಂಡಿ ಗೊಬ್ಬರ ಹೇಳಿಲ್ಲ ಸರ್, ಜಾಸ್ತಿ ಹುಳ ಅದು ಅಂದರು, ಕೈ ಮೀರಿದಾಗ ರಾಸಾಯನಿಕ ಯೂಸ್ ಮಾಡ್ತೀವಿ.
ಹ್ಞೂ ರೀ. ಯೂಸ್ ಮಾಡ್ತೀರಿ.
ಹ್ಞೂ ಇಲ್ಲಾಂದ್ರೆ ಏನು ಯೂಸ್ ಮಾಡೋಕೆ ಹೋಗಲ್ಲ ಸರ್. ಇದಕ್ಕೆ ಹೂವು ಎಲ್ಲ ಇದು ಚಂದ ಬಿಡ್ತದೆ, ಕಾಯಿ ಚಂದ ಬರ್ತದೆ. ಇದ್ರ ಜೊತೆ ಮತ್ತು ನಡು ಸೌತೆಕಾಯಿ ಹಾಕ್ಕೊಂಡಿದ್ದೀವಿ ಸರ್.
ಇದ್ರೊಳಗೆ ಸೌತೆಕಾಯಿ ಹಾಕಿದ್ರಿ?
ಹ್ಞೂ ಆಮೇಲೆ ಸೌತೆಕಾಯಿ ಹಾಕ್ಕೊಂಡು ಸ್ವಲ್ಪ ಇದನ್ನು ನಡು ಒಂದು ಇದು ಹಾಕಿದೆವು ಸರ್.
ಹ್ಞೂ ಹ್ಞೂ
ಏನಂತಾರೆ, ಇದ್ರಕ ಮುಂಚೆ ಟಮಾಟ ಇತ್ತು, ಟಮಾಟ ಮುಗೀತು, ಇದು ಹಾಕ್ಕೊಂಡು ಹೀರಿಕಾಯಿ ಇತ್ತು, ತುಪ್ಪದ ಹೀರಿಕಾಯಿ ಇತ್ತು, ಒಂದು
ಹ್ಞೂ ಹ್ಞೂ ಒಂದಾಗನ ಒಂದು ಮಾಡ್ತಾ ಇರ್ತೀರಿ ಮೇಡಮ್.
ಕಂಟಿನ್ಯೂ ಟೊಮಟೊನೂ ಭಾಳ ಚಂದ ಬಂತು ಸರ್.
ಓಕೆ ರೀ. ಹ್ಞೂ ಹ್ಞೂ
6 ತಿಂಗಳ ಬೆಳೆ ಬರ್ತದೆ ಸರ್, ಚಂದ ಬಂತಂದ್ರೆ 6 ತಿಂಗಳು.
ಅಂದರೆ ಪ್ರತಿದಿನ ದುಡ್ಡು ನೋಡ್ಬೋದು ಇದರಿಂದ.
ಹ್ಞೂ, ಬ್ಯಾಸ್ಗೆ, ಮಳೆಗಾಲ, ಚಳಿಗಾಲ ಅಂತೇನಿಲ್ಲ ಸರ್, ಒಂದಿಲ್ಲ ಒಂದು ಕಂಟಿನ್ಯೂ ಚಾಲು ಇರ್ತದೆ ಕ್ರಾಪ್.
ಓಕೆ.
ಹ್ಞೂ,
ಇವು ನುಗ್ಗಿ ಎಷ್ಟು ಗಿಡ ಅವ್ರಿ ಮೇಡಮ್?
ಟೋಟಲ್ ನೋಡಿರಿ 700 ಇದ್ದು ಈಗ 500 ಕುಂತಾವ್ರಿ, 500 ಅವ ರೀ.
ಹಾಂ ಹಾಂ.
ಆ ರೋಡನ್ನ ಹಿಡ್ಕೊಂಡು ಇಲ್ಲಿ ತನಕ
ಇದರಿಂದ ಯಾವ ಥರ ಇನ್ಕಮ್ ಪಡಿತೀರಿ ಮೇಡಮ್?
ಸರ್. ಇದರ್ಲಿಂದ ಇದು ಕಾಯಿಕ್ಕಿಂತಲೂ ನಮಗೆ ಬೀಜದಾಗ ಇನ್ಕಮ್ ಅದ ಸರ್ ಇದ್ರಾಗ.
ಹಾಂ ಹಾಂ, ಬೀಜನೇ ಮಾರ್ತೀರಿ?
ಹಾಂ, ಬೀಜ 2,500 3,000 ರೂಪಾಯಿ ಕೆಜಿ ಅದ ಸರ್ ಇದು.
ಓಕೆ ರೀ. ಹಾಂ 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 ಹಾಂ.
ಅದಕ್ಕೆ ನಾವು ಕಾಯಿಗಾಟ ಪ್ರಾಮುಖ್ಯತೆ ಕೊಡ್ಲತ್ತಿಲ್ಲ, ಇದಕ್ಕೆ ಒಣಗಿಸಿದ್ರೆ ಬೀಜ ಮಾಡಿ ರೈತ್ರಿಗೆ ಕೊಡ್ತೀವಿ ಸರ್.
ಹಾಂ ರೀ. ಓಕೆ ರೀ.
ರೈತ್ರಿಗೆ ಕೊಡ್ತೇವೆ, ಹೊರಗೆ ಕೇಳಿದ್ರು ಹೊರಗಿನವ್ರಿಗೂ ಕೊಡ್ತೀವಿ.
ಅಗಿನೂ ಮಾಡ್ತೀರಿ?
ಹಾಂ,
ಓಕೆ. ಬದ್ನಿಕಾಯಿ ಎಷ್ಟು ಏರಿಯಾದಾಗ ಆದ್ರಿ ಮೇಡಮ್?
ಇದು 1 ಎಕರೆ ಅದ ರೀ, ಸ್ವಲ್ಪ ಕಡಿಮೆ 1 ಎಕರೆಗೆ.
ಹಾಂ ಹಾಂ ಹಾಂ. ಯಾವ ವೆರೈಟಿ ಆದ್ರಿ ಮೇಡಮ್?
ಜವಾರಿ ರೀ ಇದು. ಹ್ಞೂ
ಜವಾರಿ ಬದ್ನೆ ರೀ. ಹಾಂ ಹಾಂ. ಇದನ್ನು ಯಾವ ಥರ ಮಾರಾಟ ಮಾಡ್ತೀರಿ ಮೇಡಮ್?
ಸರ್, ಇದನ್ನು ದಿನಾಲು ಹೋಗ್ತದೆ ಸರ್. ಇದು ಅಂದಾಜು ಒಂದು ನನ್ನ ಪ್ರಕಾರ ನೋಡಿರಿ ಸರ್, ಇದು ಎಷ್ಟು ಕ್ಯಾರೆಟ್ ಬರ್ತದೆ ಅಂದರು ಈಗ ಮಳೆ ಇಲ್ಲ ಸರ್, ಇವಾಗ 10 ಕ್ಯಾರೆಟ್ ಮೇಲೆ ಬರ್ತದೆ ಸರ್.
ಹ್ಞೂ ರೀ ಮೇಡಮ್. ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಮಿನಿಮಮ್ ಏನಿಲ್ಲ ಅಂದ್ರೆ ಜಾಸ್ತಿ ಬಂದ್ರೆ 20 ಕ್ಯಾರೆಟು ಬರ್ತದೆ
ಮಳೆಗಾಲದಾಗ ಆದ್ರೆ ಇನ್ನೂ ಜಾಸ್ತಿ ಇನ್ಕಮ್ ಇರ್ತದೆ ರೀ.
ಜಾಸ್ತಿ. ಸ್ವಲ್ಪ ಈಗ ಬ್ಯಾಸ್ಗೆ ಇಲ್ಲ ಸರ್, ಇಳಿ ಜರ ಕಡಿಮೆ ಆಗ್ತದೆ ಇವಾಗ.
ಹಾಂ ರೀ. ಎಷ್ಟು ತಿಂಗ್ಳದ್ದಾದ್ರಿ ಇದು ಬೆಳೆ?
ಇದನ್ನು ಬರ್ತದೆ ಸರ್ 3 ತಿಂಗಳಿಂದ 4 ತಿಂಗಳು, ಒಂದೊಂದು ಸಲ 5 ತಿಂಗಳು ಹೋಗ್ತದೆ ರೀ.
ಹಾಂ ರೀ ಮೇಡಮ್. ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಎಲ್ಲ ನೀರು, ಬಿಸಿಲು, ಕರೆಕ್ಟ್ ಕ್ಲೈಮೇಟ, ಆಮೇಲೆ ಇದಕ್ಕೆ ಗೊಬ್ಬರ, ಸದಿ ಕಳೆಯೋದು ಸರ್, ಎಲ್ಲ ಮಾಡೋದು ಕರೆಕ್ಟ್ ಇತ್ತಂದ್ರೆ ಸರಿ ಕೊಡ್ತದೆ ಇದನ್ನು ಬೆಳೆ.
ಹಾಂ ರೀ ಮೇಡಮ್.
ಇವು ತರಕಾರಿ ನಮಗೆ ಲಾಸ್ ಮಾಡಿಲ್ಲ ಸರ್, ಬದನೆಕಾಯಿ ಆಗಿಲ್ಲ.
ಓಕೆ ರೀ. ಹಾಂ ರೀ, ತರಕಾರಿಯಾಗ ಲಾಸ್ ಆಗಲ್ಲ ರೀ ಮೇಡಮ್, ದಿನಾ ದುಡ್ಡು ಇರ್ತದೆ ರೀ ಅದಕ್ಕೆ.
ಹ್ಞೂ, ಇವೆಲ್ಲ ಅದಂತೆ ಸ್ವಲ್ಪ ನಮ್ಗೆ ಅನುಕೂಲ ಅದ ಸರ್ ಇದು.
ಹಾಂ, ಏನೇನು ತರಕಾರಿ ಬೆಳಿತೀರಿ ಮೇಡಮ್ ಟೋಟಲಾಗಿ?
ಹೇಳ ಸರ್, ಅವ್ರಿ, ಬದನೆಕಾಯಿ, ಕುಂಬಳಕಾಯಿ, ಪಾಲಕು, ಮೆಂತಿ, ಹಸಿಮೆಣ್ಸಿನ್ಕಾಯಿನೂ ಇದೆ ಸರ್.
ಹಾಂ ರೀ ಮೇಡಮ್.
ಆಮೇಲೆ ಹೀರಿಕಾಯಿ, ಸೀಸನ್ನಾಗ ಯಾವ ತರಕಾರಿ ಬರುತ್ತಲ್ಲ ಸರ್, ಟೊಮಾಟೊ ಎಲ್ಲ ಹಾಕ್ತೀವಿ.
ಹಾಂ ರೀ. ಓಕೆ.
ಹ್ಞೂ, ಹಾಂ, ಹೀರಿಕಾಯಿ ಸರ್, ತುಪ್ಪದ ಹೀರಿಕಾಯಿ, ಬದನೆಕಾಯಿ, ಅವ್ರಿಕಾಯಿ, ಟೊಮೊಟೊ, ಸೌತೆಕಾಯಿ ಆಯ್ತು.
ಹ್ಞೂ
ಮಧ್ಯೆ ಒಂದು ಸ್ವಲ್ಪ ದಿವಸ ಹೂವಿನ ಗೋಬಿನೇ ಹಾಕ್ತೀವಿ ಸರ್.
ಹ್ಞೂ ರೀ.
ಆಮೇಲೆ ಇವಾಗ ಮತ್ತು ಇದು ಸದ್ಯಕ್ಕಂತೂ ನೋಡಿ ಸರ್, ಅವ್ರಿ, ಬದನೆ, ಕುಂಬಳಕಾಯಿ.
ಹ್ಞೂ, ಕಂಟಿನ್ಯೂ ಆದ್ರಿ.
ಹಾಂ, ಇದು ಮುಗಿದ ಕೂಡಲೇ ಮತ್ತು ನೆಕ್ಸ್ಟ್ ಟೊಮಾಟೊ.
ಹಾಂ ರೀ.
ಒಂದು 6 ತಿಂಗಳು 5 ತಿಂಗಳಾಗಣ ಕಂಟಿನ್ಯೂ ಚಾಲೂನೇ ಇರ್ತದೆ ಸರ್ ಇದು.
ರೊಟೀನ್ ಇರ್ತದೆ ರೀ ಒಟ್ಟು.
ಹಾಂ, ಕ್ರಾಪ್
ಮೇಡಮ್, ದನಗಳು ಎಷ್ಟಿದಾವ, ಎಮ್ಮೆ ಎಷ್ಟಿದಾವ, ಎತ್ತು ಎಷ್ಟಿದಾವ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ.
ಸರ್. ಆಕಳು ಒಂದು 4-5, ದನಗಳು ಒಂದು 10-15, ಎಲ್ಲ ಸೇರಿ ಒಂದು 17 ಅದಾವೆ ಸರ್.
17 ದನ ಅವ್ರಿ.
ಹ್ಞೂ ಹ್ಞೂ,
ಹಾಂ ಹಾಂ. ಎತ್ತು ಎಷ್ಟು ಅವ್ರಿ ಮೇಡಮ್?
ಎತ್ತು 4 ರೀ.
4 ಎತ್ತು ಅವ್ರಿ.
ಹ್ಞೂ,
ಹಾಂ ಹಾಂ. ಇದ್ರದ್ದೆಲ್ಲ ಹಾಲು ಎಲ್ಲ ಬರ್ತಾವೆ ಮೇಡಮ್?
ಹಾಂ, ಹಾಲು ಬರ್ತಾವೆ ರೀ.
ಹಾಂ, ಇದ್ರದ್ದೆಲ್ಲ ಯಾವ ಥರ ಮನೆಗೆ ಯೂಸ್ ಮಾಡ್ತೀರಿ, ಮಾರಾಟ ಮಾಡ್ತೀರಿ ಮೇಡಮ್?
ಮನೆಗೆ ಎಷ್ಟು ಬೇಕೋ ಅಷ್ಟು ತೊಗೊತೀವಿ ಸರ್, ಉಳ್ದಿವೆಲ್ಲ ಡೈರಿಗೆ ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ.
ಬೆಳಗ್ಗೆ ಸಾಯಂಕಾಲ 2 ಹೊತ್ತು ಡೈರಿಗೆ ಕೊಡ್ತೀವಿ. ಹ್ಞೂ, ನಂದಿನಿ ಸರ್.
ಡೈರಿ ಕಳಿಸ್ತೀರಿ ಮೇಡಮ್. ಇದ್ರ ಹೈನುಗಾರಿಕೆಲಿಂದನೂ ಇನ್ಕಮ್ ಆದ್ರಿ?
ಹಾಂ, ಬೆಳಗ್ಗೆ ಒಂದು 10ರಿಂದ 15 ಲೀಟ್ರ್ ಸರ್.
ಹಾಂ ರೀ.
ಅದೇ ಹೇಳಿಲ್ಲ ಸರ್, ನೀರು ಹಸಿ ಜಾಸ್ತಿ ಇದ್ದಾಗ ಜಾಸ್ತಿ ಕೊಡ್ತಾವೆ, ಸ್ವಲ್ಪ ಬ್ಯಾಸ್ಗೆ ಒಳಗೆ ಸ್ವಲ್ಪ ಕಡಿಮೆ ಬರ್ತದೆ ಸರ್.
ಹ್ಞೂ ರೀ ಮೇಡಮ್. ಹ್ಞೂ ಹ್ಞೂ ಹ್ಞೂ.
ಬೆಳಗ್ಗೆ ಒಂದು 15 ಲೀಟ್ರ್, ಸಾಯಂಕಾಲ 30 ಲೀಟ್ರ್ ಹಾಲು ಹೋಗ್ತದೆ ಸರ್ ದಿನ.
ಹ್ಞೂ ಹ್ಞೂ. ಕುದುರೆನೂ ಅದ ರೀ ಮೇಡಮ್?
ಹಾಂ ಸರ್, ಕುದ್ರೆನೂ ಅದ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಹವ್ಯಾಸಕ್ಕೆ ರೀ?
ಹಾಂ, ನಮ್ಮ ಯಜಮಾನ್ರ ಹವ್ಯಾಸ ರೀ ಅದು.
ಹಾಂ ಹಾಂ ಹಾಂ.
ಹೊಲ ಎಲ್ಲ ದೊಡ್ಡದಲ್ಲ ಸರ್, ಸ್ವಲ್ಪ ಓಡಾಡಕ್ಕೆ ಅಂಥೇಳಿ.
ಓಡಾಡಕ್ಕೆ ಬೇಕಾತ್ರಿ.
ಹಾಂ, ನಮ್ಮ ಮಗನ, ನಮ್ಮ ಮನೆಯವರು, ನಮ್ಮ ಮನ್ಯಾಗ ಸ್ವಲ್ಪ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಕುದ್ರೆ ಓಡಿಸ್ತಾರೆ ಸರ್.
ಹ್ಞೂ ಹ್ಞೂ ರೀ. ಇದು ಕುರಿ ಶೆಡ್ ಏನ್ರಿ ಮೇಡಮ್ ನಿಮ್ಮದು?
ಹೌದು ಸರ್, ಇದು ಕುರಿ ಶೆಡ್.
ಹಾಂ, ಎಷ್ಟು ಕುರಿ ಇದಾವೆ ರೀ?
ಸರ್, 60ರಿಂದ 70 ಇದ್ದವು ಸರ್. ಈಗ ಅವು ಹಿಕ್ಕಿ ಹಾಕ್ಲಿಕ್ಕೆ ಆಮೇಲೆ ಕೆಳಗಡೆ ಮೇಲೆ ಸಾಕಾಣಿಕೆ ಮಾಡ್ಬೇಕಂತೇಳಿ ಗೌರ್ಮೆಂಟ್ಲಿಂದ ಸಬ್ಸಿಡಿ ತೊಗೊಂಡು ಎಲ್ಲ ಸ್ಟಾರ್ಟ್ ಮಾಡೀವಿ ಸರ್ ಇದು.
ಹಾಂ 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 ಹಾಂ. ಕೋಳಿ ಅವೇನ್ರಿ ಮೇಡಮ್?
ಹಾಂ ಸರ್, ಕೋಳಿನೂ ಅದ ಸರ್.
ಅವೆಷ್ಟು ಅವ ರೀ?
ಒಂದು 20ರಿಂದ 25 ಅದಾವೆ ಸರ್.
ಹಾಂ ಹಾಂ ಹಾಂ. ಒಟ್ಟಿನಲ್ಲಿ ಸಮಗ್ರ ಕೃಷಿ ಮಾಡ್ತಾ ಇದ್ದೀರಿ ಮೇಡಮ್?
ಹಾಂ ಸರ್, ಸಮಗ್ರ ಕೃಷಿ ಅದ ಸರ್. ಕೋಳಿ ಅದಾವ, ನಾಯಿ ಅದಾವ, ಟ್ಯಾಕ್ಟ್ರ್ ಅದ ಸರ್ ತೋಟ ಮಾಡ್ಲಿಕ್ಕೆ.
ಹಾಂ ರೀ ಮೇಡಮ್. ಹಾಂ ರೀ. ಹಾಂ ಹಾಂ.
ಆಮೇಲೆ ಕೂಲಿ ಆಳು ಮನುಷ್ಯರು ಅದಾರ ಸರ್ ಇಲ್ಲಿ. ಅವ್ರಿಗೆ ಇಲ್ಲೇ ಇರಾಕೆ ಮಾಡಿಕೊಟ್ಟೀವಿ, 4 ಜನ ಅದಾರ.
ಹಾಂ ರೀ ಮೇಡಮ್. ಹಾಂ ಹಾಂ ಹಾಂ.
ಆಮೇಲೆ ದಿನಾ ನಮ್ಮ ತೋಟದ ಮೇಲೆ ಒಂದು 6ರಿಂದ 7 ಜನ ಲೇಡೀಸ್ ಬದುಕೊಂತಾರೆ ಸರ್. ಡೈಲಿ ವರ್ಕ್ ಇರುತ್ತೆ, ತರಕಾರಿ, ಕಾಯಿ ಪಲ್ಯ, ಆಮೇಲೆ ರಾಶಿ ರೊಟ್ಟಿ ಇದ್ದಾಗ ತೊಗರಿ, ಜೋಳ, ಗೋಧಿ ಇದ್ದಾಗೂ ಕಂಪಲ್ಸರಿ ದಿನ ಒಂದು 4 ಜನ ಅದಾರ ಸರ್.
ಹಾಂ ರೀ ಮೇಡಮ್. ಹ್ಞೂ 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 ಹ್ಞೂ.
ಲೇಡಿ ಹೆಣ್ಮಕ್ಳು ಬರ್ತಾರೆ ಸರ್.
ಹಾಂ ರೀ ಮೇಡಮ್.
ಎಲ್ಲ ಬದನೆಕಾಯಿ ಕಡಿಲಿಕ್ಕೆ, ಅವ್ರೆಕಾಯಿ ಕಡಿಲಿಕ್ಕೆ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಪ್ರತಿಯೊಂದು ಸೀಸನ್ ವೈಸ್ ಹೆಂಗಿರುತ್ತಲ್ಲ ಸರ್, ಬೆಳೆ ಬರುತ್ತಲ್ಲ ತರಕಾರಿ, ಅದ್ರ ಪ್ರಕಾರ ಡೈಲಿ 4 ಜನ ಹಿರೇ ಇರ್ತಾರೆ ಸರ್ ನಮ್ಮಲ್ಲಿ.
ಹಾಂ ರೀ. ಹ್ಞೂ ಹ್ಞೂ.
ಆಮೇಲೆ ಹೈನುಗಾರಿಕೆ ಇದನ್ನು ಪ್ರತಿನಿತ್ಯ ಅಂದರೆ ಯಾವ ಸೀಸನ್ ಅಂತಿಲ್ಲ sir, season wise compulsory crop ಇದೆ, ಬೆಳೆ ಇದೆ, ಆಮೇಲೆ ದುಡ್ಡು ಬರ್ತಾಯಿದೆ ಸರ್.
ಹಾಂ ರೀ ಮೇಡಮ್. ಕೃಷಿ ವಿಜ್ಞಾನ ಕೇಂದ್ರದಿಂದ ಯಾವ ಥರ ಸಪೋರ್ಟ್ ಆದ್ರಿ ಮೇಡಮ್ ನಿಮ್ಗೆ?
ಸರ್, ಕೃಷಿ ವಿಜ್ಞಾನದಿಂದ ಭಾಳಷ್ಟು ಸಪೋರ್ಟ್ ಆಗಿದೆ ಸರ್. ನಮಗೆ ಯಾವುದೇ ಒಂದು ಬೆಳೆ ಹಾಕಬೇಕಾದ್ರೆ, ಏನೇ ಮಾಡ್ಬೇಕಾದ್ರೆ ಅವ್ರ ಮಾಹಿತಿ ಕೇಳಿದಾಗ ಬಂದು ತೋಟಕ್ಕೆ ಬಂದು ಇಲ್ಲಿ ಹೆಲ್ಪ್ ಮಾಡಿದ್ದಾರೆ ಸರ್ ಅವರು.
ಹಾಂ
ತೆಗ್ಗಳಿ ಸರ್ ಇರ್ಬೋದು, ಅವ್ರ ಆಫೀಸರ್ಗಳು, ಇನ್ನೂ ಅವ್ರ ಜೊತೆ ಇರ್ತಕ್ಕಂಥ ಎಲ್ಲವರು ನಮ್ಗೆ ಯಾವುದಾದ್ರು ರೋಗ ಬಾಧೆ ಬಂದಾಗ ಬೆಳೆಗಳಿಗೆ, ತರಕಾರಿ, ಹಣ್ಣುಗಳಿಗೆ ಸರ್ ಅವ್ರು ಬಂದು ಹೆಲ್ಪ್ ಮಾಡಿ, ಇದು ಈ ಥರ ಮಾಡಿ, ಈ ಥರ ಮಾಡಿ ಅಂಥೇಳಿ ತುಂಬ ಸಹಕಾರ ಮಾಡಿದ್ದಾರೆ. ಸಬ್ಸಿಡಿಗಳು ಇದ್ದರೂ ಕೂಡ ಅದನ್ನು ಕೂಡ ನಮ್ಗೆ ಹೇಳಿದಾರೆ ಸರ್ ಅವರು.
ಹಾಂ ರೀ ಮೇಡಮ್.
ಈಗ ಸಪೋಸ್ ಟ್ಯಾಕ್ಟ್ರ್ ತೊಗೊಂಬೋದಿರ್ಬೋದು, ಮತ್ತು ದುಡಿಯೋ ಮಷಿನ್ಗಳು ಇರ್ಬೋದು, ಉಪಕರಣಗಳು ಯಾವುದೇ ಇರಲಿ ಸರ್, ಅದಕ್ಕೆಲ್ಲ ರೀತಿ ನಮ್ಗೆ ಹೆಲ್ಪ್ ಮಾಡ್ಯಾರ ಸರ್.
ಹಾಂ ರೀ. ಹಾಂ ಹಾಂ.
ಕೃಷಿ ಇಲಾಖೆಲಿಂದ ಹೆಲ್ಪ್ ಆಗ್ಯದ ಸರ್ ನಮ್ಗೆ ತೋಟಗಾರಿಕೆ.
ಮೇಡಮ್, ನಿಮ್ಮ ಈ ಕೃಷಿ ನೋಡಿ ಸರ್ಕಾರ ಕಡೆಯಿಂದ, ಸಂಘ ಸಂಸ್ಥೆಗಳ ಕಡೆಯಿಂದ ಸನ್ಮಾನ ಆಗಿರೋದು, ಅದ್ರ ಬಗ್ಗೆ ಏನಾದರೂ ಮಾಹಿತಿ?
ಹ್ಞೂ ಸರ್, 2021-22ರಾಗ ಬಾಗಲಕೋಟೆ ತೋಟಗಾರಿಕೆ ಇಲಾಖೆದವರು ನನಗೆ ವುಮೆನ್ಸ್ ಡೇ ದಿವಸ ಸರ್, ಮಹಿಳಾ ದಿನಾಚರಣೆ ಅಂತೇಳಂದು ಅವತ್ತು ರಾಜ್ಯಪಾಲರಿಂದ ಸನ್ಮಾನ ಆಯಿತು ಸರ್ ಅಲ್ಲಿ ಕೋವಿಡ್ ಟೈಮಲ್ಲಿ.
ಹಾಂ ರೀ. ಹ್ಞೂ ಹ್ಞೂ. ಹಾಂ ರೀ ಮೇಡಮ್.
ನಂತರ ಗುಲ್ಬರ್ಗ ಕೃಷಿ ರತ್ನ ಅಂತ ತೋಟಗಾರಿಕೆ ಹಾಗೂ ಕೃಷಿ ಇಲಾಖೆಯಿಂದನೂ ಪ್ರಶಸ್ತಿ ಆಯಿತು ಕೃಷಿ ರತ್ನ ಅಂತ.
ಹಾಂ ರೀ. ಹ್ಞೂ ಹ್ಞೂ.
ಆಮೇಲೆ ಕೃಷಿ ಪಂಡಿತ್ ಅಂತ ಸ್ಟೇಟ್ ಕರ್ನಾಟಕ ಸರ್ಕಾರ ಅದ್ರಲ್ಲಿಂದ ಪ್ರಶಸ್ತಿ ಆಯಿತು ಸರ್.
ಹಾಂ ರೀ.
ಇವಾಗ ನನಗೆ 2023-24 ಮೊನ್ನೆ ಮತ್ತು ಗಣರಾಜ್ಯೋತ್ಸವ ಪ್ರಶಸ್ತಿನೂ ಆಯಿತು ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಪತ್ರಕರ್ತ ಮಾಧ್ಯಮದ್ರಿಂದ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಮೇಳ ದಿವಸಂದು ಗುಲ್ಬರ್ಗದಲ್ಲೇ ಆಯಿತು ಸರ್. ಮತ್ತು ಹೀಗೆ ಇನ್ನಿತರ ಪ್ರಶಸ್ತಿಗಳೆಲ್ಲ ಕೂಡ ಬಂದಿದೆ ಸರ್ ನನಗೆ.
ಹಾಂ ಕೃಷಿಯಿಂದ ಖುಷಿ ಆದ್ರಿ ಮೇಡಮ್?
ಹಾಂ ಸರ್, ಯಾಕಂದ್ರೆ ನಾನು ಮೂಲತಃ ಕೃಷಿ ಕುಟುಂಬದಿಂದ ಬಂದವಳು ಸರ್.
ಹಾಂ ರೀ ಮೇಡಮ್.
ಬೀದರ್ ಡಿಸ್ಟಿಕ್ ಬಸವ ಕಲ್ಯಾಣ ಅನ್ನೋರು.
ಹಾಂ ಹಾಂ
ಹೀಗಾಗಿ ನಮ್ಮ ತವ್ರ ಮನೇಲೂ ಕೂಡ ಕೃಷಿ ಮತ್ತು ರಾಜಕೀಯ, ಇಲ್ಲೂ ಕೂಡ ಕೃಷಿ ಮತ್ತು ರಾಜಕೀಯ ಸರ್. ನನ್ಗೆ ಹಿಂಗಂದು ಏನು ವ್ಯತ್ಯಾಸ ಆಗಲಿಲ್ಲ, ಎರಡರ ಮಧ್ಯೆ ನನಗೆ ಅನುಕೂಲ ಆಯಿತು.
ಹಾಂ ರೀ ಮೇಡಮ್. ಹ್ಞೂ ಹ್ಞೂ ಹ್ಞೂ
ಹಿಂಗಂದು ನಮ್ಮ ಯಜಮಾನ್ರ ಸಪೋರ್ಟು, ನಮ್ಮ ಅತ್ತೆಯವರು, ನಮ್ಮ ಮಾವರು ಎಲ್ಲ ನಮ್ಮ ಫ್ಯಾಮ್ಲಿ ಸರ್.
ಹಾಂ ರೀ ಮೇಡಮ್.
ಟೋಟಲಿ ರಾಜಕೀಯ ಮನೆತನ, ಕೃಷಿ ಎರಡೂ ಬೆರ್ತಿದ್ರಿಂದ ನನಗೆ ಸಹಕಾರ ಆಯಿತು ಸರ್ ಇದೆಲ್ಲ ಮಾಡ್ಲಿಕ್ಕೆ.
ಹಾಂ ಓಕೆ ಮೇಡಮ್, ತುಂಬ ತುಂಬ ಧನ್ಯವಾದಗಳು ಮೇಡಮ್.
Sir thanks sir, thanks.
ನಮಸ್ಕಾರ.